ಭಾಳ ತ್ರಾಸನೇ ಆಗಿ ಬದಕ್ಕೆ ಇವನು ನನಗೆ ಹಾಕೊಳ್ಳೋಕೆ ಚಪ್ಪಲ್ ಯೂನಿವರ್ಸಿಟಿ ಒಳಗೆ ಪಿ ಜಿ ಮಾಡೀನಿ ಗೋಲ್ಡ್ ಮೆಡಲ್ ತೊಗೊಳೋಕಾಗ ಮತ್ತೊಬ್ಬರು ಬೂಟ್ ಹಾಕೊಂಡು ಗೋಲ್ಡ್ ಗೋಲ್ಡ್ ಮೆಡಲ್ ತಗೊಂಡೇನಿ ಮತ್ತೊಬ್ಬರು ಕೋಟ್ ಹಾಕ್ಕೊಂಡು ಮತ್ತೊಬ್ರು ಅರ್ಬಿ ಹಾಕ್ಕೊಂಡು ಸಾಲಿ ಕಲ್ತೀವಿ ಭಾಳಷ್ಟು ಭಾಳ ಕಷ್ಟ ನಾನು ಟ್ಯೂಷನ್ ಹೇಳಿದ್ರೆ ಪಿ ಜಿ ಒಳಗೆ ಒಬ್ಬ ಡಾಕ್ಟ್ರ್ ಮಗ ಟ್ಯೂಷನ್ ಹೇಳ್ತಿದ್ದೆ ನನಗೆ ಫೀ ಏನು ಗೊತ್ತನ ಮುಂಜಾನೆ ನಾ ಅಷ್ಟ ಅಂದ್ರೆ ಅದಕ್ಕೂ ತ್ರಾಸಿತ್ತು ನಮಗ ಭಾಳ ಕಷ್ಟ ಅದಾವ ಅದನ್ನ ಇಷ್ಟು ಟೈಮ್ ನೊಳಗ್ ಹೇಳ್ಕೊಳಕ್ ಆಗುದಿಲ್ಲ ಬಟ್ ಆ ಕಷ್ಟವನ್ನ ನೆನೆಸ್ಕೊಂಡ ನಾವು ದಿನ ಊಟ ಮಾಡ್ತೀವಿ ಇವತ್ತು ಡಿ ಸಿ ಬಂಗ್ಲೆದೊಳಗ ನಮ್ಮ ನಾನು ಡೈನಿಂಗ್ ಟೇಬಲ್ ಮೇಲೆ ಕುಂತು ಉಣಬೇಕಂತಂದ್ರೆ ನಾವು ಪ್ರತಿಯೊಂದನ್ನು ಖಾರ ರೊಟ್ಟಿ ಎಣ್ಣೆ ತಿಂದದ್ದು ಉಪವಾಸ ಮಲ್ಕೊಂಡದ್ದು ನೀರು ಕುಡಿದು ಮಲ್ಕೊಂಡದ್ದು ಅದನ್ನ ನೆನೆಸಿ ಉಣ್ತೀವಿ ಹಾ ಪಣ ತೊಟ್ಟಿದ್ದೆ ನನಗ ಯು ಸಿ ಫಸ್ಟ್ ಇಯರ್ ಪಣ ತೊಟ್ಟಿದ್ದೆ ಏನಂತ ರೆಡ್ ಲೈಟ್ ಕಾರಿನ ಕನಸು ಅವಾಗ ಬಿತ್ತು ಐ ಎ ಎಸ್ ಅನ್ನು ಶಬ್ದ ಅವತ್ ನನ್ ಕಿವಿಗ್ ಬಿತ್ತು ಅವತ್ತಿಲಿಂದ್ರ ಇವತ್ತಿನ ತನ ಬಿಟ್ಟು ಬಿಡದ ಬಹಳಷ್ಟು ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಅದ್ರ ಬೆಂದ್ ಹತ್ತಿದೆ ಅದನ್ನ ಹಿಡ್ಕೊಂಡೇನಿ ಸಾಕ್ಷಾತ್ಕಾರ ಮಾಡೀನಿ